ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನು ನಿಮ್ಮ ಮಹೇಶ್. ಸ್ನೇಹಿತರೆ, ಇವತ್ತಿನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಪ್ಯಾಶನ್ಫ್ರೂಟ್ ಮತ್ತು ಮಾಡಾಗಲ ಎರಡೂ ಕೂಡ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಪ್ಯಾಶನ್ಫ್ರೂಟ್ ಏನಿದೆ ಅದ್ರ ಬಗ್ಗೆ ಅಷ್ಟೇ ನಾನು ಇದರಲ್ಲಿ ವಿಡಿಯೋ ಹೆಚ್ಚು ಮಾಹಿತಿ ಕೊಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಪ್ಯಾಶನ್ ಫ್ರೂಟಲ್ಲಿ ನಿಮಗೆ ಸಾಕಷ್ಟು ತಳಿಗಳಿದೆ. ನೋಡಿ, ಸಾಕಷ್ಟು ಇಲ್ಲಿ ನಿಮಗೆ ಸಾಕಷ್ಟು ರೈತರುಗಳೇ ಬೆಳೆದು ಅವರ ಒಂದು ತಳಿಗಳು ಏನು ಬೇರೆ ಬೇರೆ ತಳಿಗಳಿದೆ. ನಿಮಗೆ ಕಲರ್ಸ್ ಇರ್ಬೋದು, ಸೈಜ್ ಇರ್ಬೋದು, ಶೇಪ್ ಇರ್ಬೋದು, ಮತ್ತು ಅದು ಫ್ಲವರ್ಸ್ ಇರ್ಬೋದು, ಯಾವ ರೀತಿ ಫ್ಲವರ್ಸ್ ಸ್ಟಾರ್ಟ್ ಆಗಿ ಅದು ಡೇ ಬೈ ಡೇ ಯಾವ ಥರ ಎಲ್ಲ ಚೇಂಜಸ್ ಆಗುತ್ತೆ, ಮತ್ತು ಫೈನಲ್ಲಾಗಿ ನಿಮಗೆ ಅದು ಹಣ್ಣಾದಾಗ ಯಾವ ರೀತಿ ಇರುತ್ತೆ ಪ್ರತಿಯೊಂದು ಕೂಡ ನೋಡ್ತಾ ಇದ್ದೀರಾ. ನೋಡಿ, ನಿಮಗೆ ಸಾಕಷ್ಟು ತಳಿಗಳು ಒಂದೇ ಪ್ಲೇಸಲ್ಲಿ ನೋಡೋ ಅಂಥ ಒಂದು ಸುವರ್ಣ ಅವಕಾಶ. ನಮ್ಮ ರೈತರುಗಳು ಏನು ಬೆಳೆದಿದ್ದಾರೆ ಅವರೇ ಒಂದು ಕೃಷಿ ಮೇಳದಲ್ಲಿ ಡಿಸ್ಪ್ಲೇ ಇಟ್ಟಿರೋಂಥದ್ದು, ಯಾವ್ಯಾವ ತಳಿ, ಅದರ ಹೆಸರುಗಳಿರ್ಬೋದು, ಪ್ರತಿಯೊಂದು ಕೂಡ ನಿಮಗೆ ತೋರಿಸ್ತಾ ಇದ್ದಾರೆ. ಇದು ಏನಪ್ಪ ಅಂದರೆ ನಿಮಗೆ ಜ್ಯೂಸ್ ಮಾಡಲಿಕ್ಕೆ ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಆಗುತ್ತೆ. ಜ್ಯೂಸಾಗೆಲ್ಲ ಯೂಸ್ ಮಾಡ್ಬೋದು, ಮತ್ತು ನಮಗೆ ವಿಟಮಿನ್ಸ್ ಎಲ್ಲ ಇದರಿಂದ ಸಿಗುತ್ತೆ. ಹಾಗಾಗಿ ಇದನ್ನು ನಾವು ಪ್ಯಾಶನ್ಫ್ರೂಟ್ ಅಂತ ಹೇಳ್ತೀವಿ. ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಲರ್ ಕಲರ್ಫುಲ್ ಆಗಿದೆ. ರೆಡ್ ಇರ್ಬೋದು, ಮತ್ತು ನಿಮಗೆ ವೈಟು ಮತ್ತು ಗ್ರೀನಿಶ್ ಮಿಕ್ಸ್ ಇರ್ಬೋದು, ಕೆಂಪು ಕಲರ್ ಇದೆ. ಸಾಕಷ್ಟು ತಳಿಗಳಿದೆ ಸ್ನೇಹಿತರೆ. ಯಾಕೆಂದರೆ ಇದು ರೈತರುಗಳೇ ಬೆಳೆದು ಅವರು ತಂದು ನೂರಾರು ಜನಕ್ಕೆ ಸಾವಿರಾರು ಜನಕ್ಕೆ ತೋರಿಸ್ಲಿಕ್ಕೆ ವಿಡಿಯೋ ಮುಖಾಂತರ ಹೆಲ್ಪ್ ಆಗ್ತಾಯಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬೆಳಿಬೋದು, ಇದು ತುಂಬ ಕಷ್ಟ ಏನಿಲ್ಲ. ಹಾಗಾಗಿ ಪ್ಯಾಶನ್ಫ್ರೂಟ್ ಯಾರು ಬೇಕಾದ್ರೂ ಬೆಳಿಬೋದು. ನಿಮಗೆ ಇದೆಲ್ಲ ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಬೇಕು ಅಂದರೆ ಕೃಷಿ ಇಲಾಖೆಯಲ್ಲೂ ಕೂಡ ಸಿಗುತ್ತೆ. ನಿಮಗೇನಾದ್ರು ಇನ್ನೂ ಹೆಚ್ಚು ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಹೇಳಿ, ಯಾವುದ್ರ ಬಗ್ಗೆ ಏನು ಮಾಹಿತಿ ಬೇಕು ಅಂತ ಖಂಡಿತ ನಿಮಗೆ ಕೊಡಲಿಕ್ಕೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ. ನೋಡಿ, ಸಾಕಷ್ಟು ತಳಿಗಳಿದೆ ಸ್ನೇಹಿತರೆ. ಯಾಕೆಂದರೆ ನಾವು ಇಷ್ಟೊಂದು ತಳಿಗಳು ಒಂದೇ ಜಾಗದಲ್ಲಿ ನೋಡಲಿಕ್ಕಾಗಲ್ಲ, ಕೆಲವೊಂದಷ್ಟೇ ನಾವು ನೋಡಿರ್ತೀವಿ, ಕೆಲವೊಂದು ನಮ್ಗೆ ಗೊತ್ತಿಲ್ಲದೆ ಇರೋಂಥ ತಳಿಗಳು ಕೂಡ ಇರುತ್ತೆ. ಇಲ್ಲಿ ಮಾಡಾಗ್ಲ ಕೂಡ ಇದೆ. ಅದು ಮಾಡಾಗ್ಲದು ನಿಮಗೆ ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೀನಿ. ಅದ್ರ ಬಗ್ಗೆ ನಿಮಗೆ ಹೆಚ್ಚು ಮಾಹಿತಿ ಬೇಕು ಅಂದರೆ ಖಂಡಿತ ನಿಮಗೆ ಸ್ಟಾರ್ಟಿಂಗಿಂದ ಕೊನೆವರೆಗೂ ನಾನು ತಿಳಿಸ್ಲಿಕ್ಕೆ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಮಾಡ್ತೀನಿ. ನೀವು ನಮಗೆ ಇದು ವಿಡಿಯೋ ನೋಡಿ ಸುಮ್ಮನೆ ಆಗೋ ಬದಲು ಅದ್ರ ಬಗ್ಗೆ ನೀವು ಕ್ವಶನ್ ಮಾಡಿದ್ರೆ, ಕಮೆಂಟಲ್ಲಿ ನೀವು ತಿಳ್ ತಿಳಿಸಿದ್ರೆ ಏನು ಬೇಕು ನಿಮಗೆ, ಏನು ಅವಶ್ಯಕತೆ ಇದೆ, ಇದ್ರ ಬಗ್ಗೆ ಏನು ಮಾಹಿತಿ ಬೇಕು ಅಂತ ತಿಳಿಸಿದ್ರೆ ಖಂಡಿತ ನಾನು ನಿಮಗೆ ಕೊಡಲಿಕ್ಕೆ ನಾನು ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಫುಲ್ಲು ವೀಡಿಯೋನ ಒಂದು ಲಾಂಗ್ ವೀಡಿಯೋ ಮಾಡಿ ನಿಮಗೆ ಸ್ಟಾರ್ಟಿಂಗಿಂದ ಕೊನೆವರೆಗೂ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much. ಸರ್ವಜನ ಸುಖಿನ ಭವಂತು.